ಸಚಿವರಾದಂತಹ ನಮ್ಮ ದಿನೇಶ್ ಗುಂಡೂರಾವ್ ಸರ್ ಇನ್ನೇನು ಹನ್ನೆರಡು ಗಂಟೆಗೆ ಬರ್ತಾ ಇದ್ದಾರೆ ಅವ್ರಿಗೋಸ್ಕರ ಕಾಯ್ತಾ ಇದೀವಿ ನನ್ನ ಹೆಸರು ಜೀವಿತಾ ಪ್ರಭಾಕರ್ ಆಕ್ಚುಲಿ ದಿಸ್ ಇಸ್ ಮೈ ಫಸ್ಟ್ ಮೂವಿ ನನ್ನ ಬಿಗಿನಿಂಗ್ ಅಲ್ಲಿ ಇಂತ ಇಂಥ ಕ್ಯಾರೆಕ್ಟರ್ ಇರೋ ಮೂವಿ ಸಿಕ್ಕಿದ್ಗೆ ರಿಯಲಿ ಪ್ಲಸ್ ಯು ಸೋ ಮಚ್ ಯೋಗರಾಜ್ ಸರ್ ಈ ಅಪರ್ಚುನಿಟಿ ಕೊಟ್ಟಿದ್ಗೆ ಸೊ ನನ್ನ ಕ್ಯಾರೆಕ್ಟರ್ ಬಂದು ಈ ಕ್ಯಾರೆ ಸಿನಿಮಾದಲ್ಲಿರೋ ಕ್ಯಾರೆಕ್ಟ್ರಿಗೂ ನನ್ನ ರಿಯಲ್ ಲೈಫ್ ಕ್ಯಾರೆಕ್ಟ್ರು ತುಂಬಾ ಲೈಕ್ ಸಿಮಿಲರ್ ಆಗಿದೆ ಸೊ ತುಂಬಾ ಇಷ್ಟ ಆಯ್ತು ಆ್ಯಕ್ಚುಲಿ ಕ್ಯಾರೆಕ್ಟರ್ ಇಬ್ರು ಸಿಮಿಲರ್ ಇದೆ ಅಂದ್ರಲ್ಲ ಅದ ನೀರು ಲೈಕ್ ಮೈ ಪರ್ಸನಲ್ ಕ್ಯಾರೆಕ್ಟರ್ ಒಂದು ಅನ್ನೋದು ಸಿಮಿಲರ್ ಆಗಿದೆ ತುಂಬ ನನಗೆ ತುಂಬಾ ಇಷ್ಟ ಆಯ್ತು ತುಂಬಾ ರಿಲೇಟ್ ಮಾಡ್ಕೊಳ್ಳೋಕ್ಕಾಯ್ತು ರಿಯಲ್ ಲೈಫ್ ಇದಕ್ಕೂ ಸೊ ತುಂಬ ರಿಯಲಿಸ್ಟಿಕ್ ಆಗಿರುತ್ತೆ ಮೂವಿ ತುಂಬ ಜನ ರಿಲೇಟ್ ಮಾಡ್ಕೋತಾರೆ ಈ ಮೂವಿಗೆ ಮೋಸ್ಟ್ ಎಮೋಷನಲ್ ಥ್ರಿಲ್ಲರ್ ಲೈಕ್ ಎವ್ರಿಥಿಂಗ್ ಈಸ್ ಇನ್ ದ ಸೇಮ್ ಮೂವಿ ಥ್ಯಾಂಕ್ ಯು ಥ್ಯಾಂಕ್ ಯು ಹಾಗೆ ನಮಸ್ಕಾರ ಎಲ್ಲರಿಗೂ ನಮ್ಮ ಮಂಗಳೂರಿಂದ ಆ್ಯಕ್ಚುಲಿ ಶರಣ್ ರಾಜ್ ಕಾಸೋಡ್ ಅಂದರೆ ಹೆಸರು ನಂದು ಇದಕ್ಕೆ ಮುಂಚೆ ಮೂವೀಸ್ ಮಾಡಿದೆ ಬಟ್ ಅದರಲ್ಲೆಲ್ಲ ವಿಲನ್ ಕ್ಯಾರೆಕ್ಟರ್ ಮಾಡಿದ್ದರು ಸೊ ಇವಾಗ ಈ ಮೂವಿಲಿ ಕೂಡ ವಿಲನ್ ಆಗಿ ಬಂದದ್ದು ಬಟ್ ಹೀರೋ ಆಗಿ ಹೋಗ್ತಾ ನಾನು ಸೊ ಅದಕ್ಕೆಲ್ಲ ರೀಸನ್ ನಮ್ಮ ಯೋಗರಾಜ್ ಸರ್ ಏನೋ ಅವರು ನನ್ನೆಲ್ಲ ಐ ಕೇಳ್ಪಟ್ಟೆ ನಾನು ಸಿನಿಮಾದಲ್ಲಿ ಹೀರೋ ಮಾತ್ರವಲ್ಲದೆ ಮೇನ್ ಅಂದ್ರೆ ವಿಲನ್ ಆಗಿ ಕೂಡ ಶೇಡ್ ಇದೆ ನಿಮ್ದು ಅಂತ ಹೇಳಿ ಸೊ ಬಹಳ ಮುಖ್ಯವಾದ ಪಾತ್ರವನ್ನ ವಹಿಸ್ತಾ ಇದ್ದಾರೆ ಸಿನಿಮಾದಲ್ಲಿ ಹೇಗೆ ಅನ್ನಿಸ್ತು ಯಾಕಂದ್ರೆ ಹೀರೋ ಮೇಂಟೆನೆನ್ಸ್ ಒಂಥರ ಇರುತ್ತೆ ಅಥವಾ ವಿಲನ್ ಗೆ ಒಂಥರ ಇರುತ್ತೆ ಎರಡು ಪಾರ್ಟ್ ಆಗಿ ನಿಮ್ನ ಬಳಸ್ಕೋತಾರೆ ಸಿನಿಮಾಗೆ ಮೈಂಟೇನ್ಸ್ ಏನಿಲ್ಲ ಅಜಸ್ಟ್ ಮಾಡಬೇಕು ಅಷ್ಟೇ ಸಿಂಪಲ್ ಅಲ್ಲ ಹೋಗಿತ್ತು ಅಷ್ಟೇ ಓಕೆ ಆಗ್ಲಿ ರಫ್ಲೋ ಕೇಳ್ತೀನಿ ಓಕೆ ಒಂದು ಚಾಕಲೇಟ್ ಮೇಕರ್ ತಂದಿವರೇ ಹೇಳಿದರು ನನಗೆ ಅದು ಗೊತ್ತಿರಲಿಲ್ಲ ಫೈನಲಿ ಆಪ್ಡೇಟ್ ಕೊಟ್ಟೆ ಇವರೇ ಎಲ್ಲ ಸೆಟ್ ಮಾಡಿದಾರೆ ಹಿಯರ್ ಸೆಟ್ ಆದ್ನಲ್ಲ ಇವರೇ ಓಕೆ ಅಂದ್ರೆ ನಿಮ್ಮಲ್ಲಿರೋ ಒಬ್ಬ ಚಾಕಲೇಟ್ ಬಾಯನ್ನ ಪ್ರಪಂಚಕ್ಕೆ ತೋರಿಸ್ತಾ ಇದ್ದಾರೆ ಅಂತ ಆಯ್ತು ಓಕೆ ಎಸ್ ಥ್ಯಾಂಕ್ ಯು ಥ್ಯಾಂಕ್ ಯು ಹಾಗೆ ಹೇಳಿ ಸರ್ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಆರ್ಯನ್ ಮೊದಲೇದಾಗ ಇಲ್ಲಿ ಬಂದಿರೋ ಎಲ್ಲ ಗಣ್ಯರಿಗೆ ಎಲ್ಲ ಮಾಧ್ಯಮ ಮಿತ್ರರಿಗೆ ಎಸ್ಪೆಷಲಿ ಮಾಧ್ಯಮ ಮಿತ್ರ ಅನ್ನೋದಕ್ಕಿಂತ ಮಾಧ್ಯಮ ಕುಟುಂಬದವರು ಅಂತ ಹೇಳ್ತೀನಿ ಯಾಕಂದ್ರೆ ನಾನು ಕೂಡ ಮಾಧ್ಯಮದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಕಳೆದ ಎರಡುವರೆ ವರ್ಷಗಳಿಂದ ಸೊ ಇಷ್ಟು ದಿನ ನಾನು ಹಿಂದ್ಗಡೆ ನಿಂತ್ಕೊಂಡು ರಿಪೋರ್ಟರ್ ಆಗ್ತಿದ್ದೆ ಇಲ್ಲಿ ಬರೋ ಹೀರೋಗಳನ್ನ ಚಿಟ್ ಚಾಟ್ ಮಾಡ್ತಿದ್ದೆ ಸೊ ಇದು ಮೀಡಿಯಾಗೆ ಬಂದ ಮೇಲೆ ಇದು ನಾನು ಫಸ್ಟ್ ಸಿನಿಮಾ ಹೀರೋ ಆಗಿ ಮಾಡ್ತಾ ಇರೋದು ತುಂಬಾ ಖುಷಿ ಇದೆ ನಮ್ಮನೆ ಫಂಕ್ಷನ್ ಗೆ ನಮ್ಮವ್ರನ್ನೇ ಕರ್ತಾ ಖುಷಿ ಇದೆ ನನಗೆ ಹಾಗೆ ನಿಮ್ ಸಪೋರ್ಟ್ ಕೂಡ ಇರಲಿ ಇನ್ನು ಲೂಡೋ ಸಿನಿಮಾ ಬಗ್ಗೆ ಹೇಳೋದಾದ್ರೆ ಇದೊಂದು ಡಿಫ್ರೆಂಟ್ ಜಾನರ್ ಸಿನಿಮಾ ನಮ್ಮ ಯೋಗರಾಜ್ ಸರ್ ಅವರ ಸ್ಟೋರಿನೇ ಆ ತರ ಇದೆ ಡಿಫ್ರೆಂಟ್ ಆಗಿದೆ ಆಕ್ಚುಲಿ ಈ ಸಿನಿಮಾ ಸಿಗೋಕೆ ನನಗೆ ಮೀಡಿಯಾನೇ ಕಾರಣ ಅದು ನಮ್ಮ ಅಶೋವೇಗ ನ್ಯೂಸ್ ಚಾನಲ್ ನಾನು ರಿಪೋರ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದೆ ಸರ್ ಒಂದು ಇತ್ಯಾದಿ ಅಂತ ಒಂದು ಸಿನಿಮಾ ಮಾಡಿದ್ರು ಸೊ ಅದಕ್ಕೆ ನಾನು ಸಿನಿಮಾ ರಿಪೋರ್ಟರ್ ಆಗಿ ಇಲ್ಲೇ ಬಂದಿದೆ ಸಿನಿಮಾ ಮುಗಿದ ಮೇಲೆ ಸರ್ ಮಾತಾಡಿಸಿದ್ವಿ ಹಂಗೆ ನೆಕ್ಸ್ಟ್ ಸಿನಿಮಾಗೆ ಅವರು ಸೆಲೆಕ್ಷನ್ ಮಾಡಿಕೊಂಡು ಥ್ಯಾಂಕ್ ಯು ಸೋ ಮಚ್ ಸರ್ ನನ್ನ ನಂಬಿ ನನ್ಗೊಂದು ಅವಕಾಶ ಕೊಟ್ಟಿದ್ರು ಹಾಗೆ ಮಹೇಂದ್ರನ್ ಸರ್ ಕೂಡ ನನ್ನ ಸೆಲೆಕ್ಟ್ ಮಾಡಿದಕ್ಕೆ ನಿಮಗೂ ಥ್ಯಾಂಕ್ಸ್ ಸರ್ ಇನ್ನು ನನ್ನ ಈ ಕ್ಯಾರೆಕ್ಟರ್ ಬಗ್ಗೆ ಹೇಳ್ಬೇಕಾದ್ರೆ ನಾನು ಈ ಸಿನಿಮಾದಲ್ಲಿ ಒಂದು ನಿರ್ದೇಶಕನ ಪಾತ್ರ ಮಾಡಿದ್ದೇನೆ ಆ ನಿರ್ದೇಶಕನ ಪಾತ್ರ ನನಗೆ ತುಂಬಾ ಹತ್ತಿರ ಅಂತ ಅನಿಸ್ತೇನೆ ಏನಕ್ಕೆ ನಾನು ಬರೀ ಆರ್ಟಿಸ್ಟ್ ಆಗಿ ಅಲ್ಲ ನಾನು ಕಳೆದ ಹತ್ತು ವರ್ಷಗಳಿಂದ ಸಿನಿಮಾ ಇಂಡಸ್ಟ್ರಿ ಇದ್ದೀನಿ ಒಂದು ಹನ್ನೆರಡು ಸಪೋರ್ಟಿಂಗ್ ರೋಲ್ ಮಾಡಿದ್ದೇನೆ ಹನ್ನೆರಡು ಸಿನಿಮಾಗಳಲ್ಲಿ ಹಾಗೆ ಒಂದು ಸೀರಿಯಲ್ ಹಾಗೆ ಹೀರೋ ಆಗಿ ನಂದು ಎರಡು ಸಿನಿಮಾ ರಿಲೀಸ್ ಆಯ್ತು ಇದು ಮೂರನೇ ಸಿನಿಮಾ ಇನ್ನೆರಡು ಸಿನಿಮಾ ರಿಲೀಸ್ಗೆ ರೆಡಿ ಆಗ್ತಾ ಇದೆ ಸೊ ಅದ್ರ ಜೊತೆಗೆ ನಾನು ಬರವಣಿಗೆ ನನ್ನ ಹಾಬಿ ಅದು ನಾನು ರೈಟಿಂಗ್ ಸ್ಟೋರಿ ಎಲ್ಲ ಬರಿತಾ ಇದ್ದೆ ಸೊ ಇದರಲ್ಲಿ ನಾನು ನಿರ್ದೇಶಕನಾಗಿರೋದ್ರಿಂದ ನಾನು ಕೂಡ ಪ್ರೊಡ್ಯೂಸರ್ನ ಅಪ್ರೋಚ್ ಮಾಡೋದು ಇದೆಲ್ಲ ನನ್ನ ಡೈಲಿ ರುಟೀನ್ ಸೊ ನನಗೆ ನಿರ್ದೇಶಕ ಪತ್ರ ಮಾಡೋದು ತುಂಬಾ ಟಫ್ ಅಂತ ಅನಿಸ್ಲಿಲ್ಲ ಯಾಕಂದ್ರೆ ನಾನು ಫೇಸ್ ಮಾಡಿರುವಂಥ ಕೆಲ ಅವಮಾನಗಳಾಗಿರ್ಬೋದು ಅಥವಾ ತುಂಬಾ ಘಟನೆಗಳು ನಡೆದಿರುತ್ತೆ ಸೊ ಅದೆಲ್ಲ ನನಗೆ ತುಂಬಾ ಫೆಮಿಲಿಯರ್ ಅಂತ ನನಗೆ ಹೊಸದಂತ ಅನಿಸಿಲ್ಲ ಸೊ ಒಳಗಡೆ ಗಾಡ ಆಗೋಕ್ಕೆ ತುಂಬಾ ಹೆಲ್ಪ್ ಆಯ್ತು ಇನ್ನು ಕೋರ್ಟಿಸ್ಟ್ ಬಗ್ಗೆ ಹೇಳ್ಬೇಕಂದ್ರೆ ಜೀವಿತ ಶರಣ್ ಆಗಲಿ ಅಥವಾ ನಾವು ಸುವರ್ಣ ಸರ್ ನಮ್ಮ ಸುವರ್ಣ ವಿಲನ್ ಕ್ಯಾರೆಕ್ಟರ್ ಎಲ್ಲರೂ ತುಂಬಾ ಸಪೋರ್ಟ್ ಮಾಡ್ತಾ ಇದ್ರು ಹಾಗೆ ಇವಾಗ ನೀವು ಸಾಂಗ್ ನೋಡಿದ್ರೆ ನಿಮಗೆ ತುಂಬಾ ಇಷ್ಟ ಆಗಿದೆ ಅನ್ಕೊಡ್ತೀನಿ ಸಾಂಗ್ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ರಾಜ್ ಭಾಸ್ಕರ್ ಸರ್ ಸರ್ ಕಳೆದೋದೇ ಸರ್ ಏನ್ ಸಾಂಗ್ ಕೊಟ್ಟಿದ್ರು ನನಗೆ ಥ್ಯಾಂಕ್ ಯು ಸೋ ಮಚ್ ಸರ್ ಥ್ಯಾಂಕ್ ಯು ಸೋ ಮಚ್ ಹಾಗೆ ಸುಶೀಲಾ ಮೇಡಮ್ ಆಗಿರ್ಬೋದು ಡೈರೆಕ್ಟರ್ ಕೃತಿಕಾ ಆಗಿರ್ಬೋದು ನಿಮಗೂ ತುಂಬಾ ಥ್ಯಾಂಕ್ಸ್ ಯಾಕಂದ್ರೆ ನೀವು ಕಾಸ್ಟ್ಯೂಮ್ ಡಿಸೈನ್ ಆಗಿರ್ಬೋದು ಮೇಕಪ್ ಅಂದ್ರೆ ನಾವು ಇಷ್ಟು ಚೆನ್ನಾಗಿ ಕಾಣಿಸ್ಕೊತ ಇದ್ದೀವಿ ಹಾಗೆ ಕಥಿಕ ಮ್ಯಾಮ್ ಒಂದೊಂದು ಸೀನಲ್ಲಿ ಬಂದು ಡೈಲಾಗ್ ಹೇಳ್ಕೊಡ್ತಾ ಇದ್ರಿ ಚೆನ್ನಾಗಿ ಹೇಳ್ಕೊಡ್ತಿದ್ರಿ ಥ್ಯಾಂಕ್ ಯು ಸೋ ಮಚ್ ನಿಮಗೂ ಕೂಡ ಇನ್ನು ಯಾರು ಬಿಟ್ಟಿದ್ದೀನಪ್ಪ ಹಾ ಹಾ ನಮ್ಮ ಪೊಲೀಸ್ ಆಫಿಸರ್ ಪೊಲೀಸ್ ಸರ್ ಸರ್ ಪೊಲೀಸ್ ಅವರು ಮರ್ಯಾದೆ ಆಗಲ್ಲ ನೀವು ಸಿನಿಮಾ ನೋಡಿದ್ರೆ ನೀವು ನೋಡಿ ಇವೆಷ್ಟು ಸ್ಮೈಲಿಂಗ್ ಫೇಸ್ ಇದೆ ಅದ್ರಲ್ಲಿ ಈ ತರ ಇರಲ್ಲ ಅವರು ಒಂದು ಕಡೆ ಕ್ರೌಲ್ ಮಾಡಿದ್ದಾರೆ ಅದಲ್ಲದೆ ಇನ್ನೂ ನನ್ನ ಒಂದಷ್ಟು फ्रेंड्स ಗಳು ಇಲ್ಲಿ ಜಗನ್ ಆಗಿರ್ಬೋದು ಚನ್ನ ಅಕ್ಷಯ್ ಇವರೆಲ್ಲ ಸಪೋರ್ಟಿಂಗ್ ರೋಲ್ ಮಾಡಿದ್ದಾರೆ ಸೊ ಎಲ್ರಿಗೂ ಥ್ಯಾಂಕ್ಸ್ ನೀವು ಎಲ್ಲಾ ಬಂದಿದ್ದಕ್ಕೆ ತುಂಬಾ ಖುಷಿ ಆಯ್ತು ಹಾಗೆ ನನ್ನ ನೆಕ್ಸ್ಟ್ ಸಿನಿಮಾ ಡೈರೆಕ್ಟ್ ಕೂಡ ಹರಿಪ್ರಣ್ ಸರ್ ಬಂದಿದ್ದಾರೆ ನಿಮಗೆ ಥ್ಯಾಂಕ್ಸ್ ಆ ಟೇಕ್ ಯು ನೂರ್ ಕಮಿಂಗ್ ಓಕೆನಾ ಸೋ ಯು ಎಲ್ರಿಗೂ ನಮಸ್ಕಾರ ಪತ್ರಿಕಾ ಹಾಗೂ ದೃಶ್ಯ ಮಾಧ್ಯಮದ ಕೂಡ ನಮಸ್ಕಾರ ಇದು ನನ್ನ ಒಂದು ಹದಿನೈದು ಹದಿನಾರನೇ ಮೂವಿ ತುಳುವಲ್ಲಿ ಜಾಸ್ತಿ ನಾನು ಮಾಡಿರುವಂತದ್ದು ಹಾಗಾಗಿ ನನ್ನಲ್ಲಿ ನೆಗೆಟಿವ್ ಕ್ಯಾರೆಕ್ಟರ್ ಮಾರ್ತಾ ಇದ್ದೆ ಆದರೆ ಈ ಮೂವಿಯಲ್ಲಿ ಒಂದು ಲೀಡ್ ವಿನ್ ಆಗಿ ನನಗೆ ಒಂದು ದೊಡ್ಡ ಅವಕಾಶವನ್ನು ಕೊಟ್ಟಿದ್ದಾರೆ ಬಹಳ ವರ್ಷದಿಂದ ಕಾಯ್ತಾ ಇದೆ ನಾನು ಮೊದಲನಾಗಿ ನಮ್ಮ ನಿರ್ದೇಶಕರಿಗೆ ಯೋಗ ಸರ್ ಅವರಿಗೆ ಬಹಳ ಚಿರಋಣಿ ಒಂದೊಳ್ಳೆ ಪಾತ್ರವನ್ನ ಕೊಟ್ಟಿದ್ದೀರಾ ಹಾಗಾಗಿ ಈ ಸಿನಿಮಾದಲ್ಲಿ ಒಂದೊಳ್ಳೆ ಕ್ಯಾರೆಕ್ಟರ್ ಇದೆ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಮ ಆಶೀರ್ವಾದ ಪ್ರೀತಿ ಹೀಗೆ ಇರಲಿ ಸೊ ನಮ್ಮ ಐಡಿ ಚಿತ್ರ ತಂಡದ ಮೇಲೆ ಮೈದ್ರನ್ ಸರ್ ಆಗಿರ್ಬೋದು ಶರಣ್ ಅವರು ಆರ್ಯನ್ ಹಾಗೆ ಮೇಡಮ್ ಅವ್ರೆ ಥ್ಯಾಂಕ್ ಯು ತುಂಬಾ ನಮ್ಗೆ ಸಹಕಾರವನ್ನು ಕೊಟ್ಟಿದ್ದಾರೆ ನಮ್ಮ ಮೇಡಮ್ ಅವರು ನಾವಿ ಕೂಡ ಧನ್ಯವಾದವನ್ನು ಹೇಳ್ತಾ ಇದ್ದೀವಿ ಹಾಗೇನೆ ಕೃತಿಕಾ ಥ್ಯಾಂಕ್ ಯು ಮತ್ತೆ हिरोइन ಅವರು ನಮಗೆ ಸಿಗ್ಲೇ ಇಲ್ಲ ಮತ್ತೆ ನಮ್ಮನ್ನ ಅಟ್ಯಾಚ್ ಮಾಡ್ಲಿಕ್ಕೆ ಬಿಟ್ಲಿಲ್ಲ ಡೈರೆಕ್ಟರ್ ಹಾಗೆ ಈಗ ನಾವು ಬೇರೆನೇ ರೂಟ್ ಅಲ್ಲಿ ಇದ್ದೀವಿ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೋ ಮಚ್ ನಿಮ್ಮನ್ನ ನೋಡಿದ್ರೆ 좋ಾಗ್ತದೆ एक्चुअली ಗೋಲ್ ಏನಿದೆ ಏನೆಲ್ಲ ನಿಮ್ಮ ತಂದೆ ನಿಮಗೆ ಹೇಳ್ಕೊಟ್ರು ಸೊ ನಮಸ್ಕಾರ ಎಲ್ರಿಗೂ ಸೋ ನಮಸ್ಕಾರ ಮೈಸೆಲ್ಫ್ ಕೃತಿಕಾ ಕೃತಿಕಾ ಯೋಗರಾಜ್ ಸೊ ನನಗೆ ದೊಡ್ಡ ಇನ್ಸ್ಪಿರೇಷನ್ೇ ನಮ್ಮ ಅಪ್ಪ ಅವರಿಂದನೇ ನೋಡಿ ನಾನು ಪ್ರತಿಯೊಂದು ವಿಷಯನು ಕಲ್ತಿದ್ದು ನನ್ನೊಳಗಡೆ ಏನು ಟ್ಯಾಲೆಂಟ್ ಇದೆ ಅಂತ ನನಗೆ ರಿಯಲೈಸ್ ಮಾಡಿಸಿದ್ದು ನಮ್ಮ ಅಪ್ಪನೇ ಸೊ ಬಿಗ್ಗೆಸ್ಟ್ ಥ್ಯಾಂಕ್ಸ್ ಟು ಮೈ ಡ್ಯಾಡ್ ಫಾರ್ ಗಿವಿಂಗ್ ದಿಸ್ ಆಪರ್ಚುನಿಟಿ ಟು ವರ್ಕ್ ಇನ್ ದಿಸ್ ಮೂವಿ ಆ್ಯಂಡ್ ಸೆಕೆಂಡ್ಲಿ ಐ ವುಡ್ ಥ್ಯಾಂಕ್ ದ ಮೀಡಿಯಾ ಪೀಪಲ್ ಫಾರ್ ಕೀಪ್ ಸಪೋರ್ಟಿಂಗ್ ಅಸ್ ಆ್ಯಂಡ್ ಪ್ಲೀಸ್ ಕೀಪ್ ಸಪೋರ್ಟಿಂಗ್ ಅಸ್ ಲೈಕ್ ದಿಸ್ ಆ್ಯಂಡ್ ದ ಹೋಲ್ ಟೀಮ್ ದ ಯುನೈಟೆಡ್ ಟೀಮ್ ಐ ವುಡ್ ಲೈಕ್ ಟು ಥ್ಯಾಂಕ್ ಎವ್ರಿ ವನ್ ಫಾರ್ ಕೋಪ್ರೇಟಿಂಗ್ ಫಾರ್ ದ ಎಂಟೈರ್ ಮೂವಿ ಇನ್ ಅ ಗುಡ್ ವೇ ಸೊ ನನಗೆ ಬಂದು ಗೋಲ್ ಏನು ಅಂದರೆ ಕೋ ಡೈ ಸಾರಿ ಡೈರೆಕ್ಟರ್ ಆಗಬೇಕು ಅಂತ ಸಿನಿಮಾ ಇಂಡಸ್ಟ್ರಿಯಲ್ಲಿ ಸೊ ದಿಸ್ ಇಸ್ ಮೈ ಫಸ್ಟ್ ಮೂವಿ ಅಂಡ್ ದಿಸ್ ಇಸ್ ಮೈ ಫಸ್ಟ್ ಅಪರ್ಚುನಿಟಿ ಗಿವನ್ ಬೈ ಮೈ ಡ್ಯಾಡ್ ಓಕೆ ನನ್ನ ಹೆಸರು ರಾಜ್ಭಾಸ್ಕರ್ ಅಂತ ಈ ಫಿಲ್ಮಲ್ಲಿ ಫೈ ಸಾಂಗ್ಸ್ ಇದೆ ಫೈ ಸಾಂಗ್ಸ್ ಡಿಫ್ರೆಂಟ್ ಸ್ಟೈಲಲ್ಲಿ ಮಾಡಬೇಕು ಅನ್ನೋ ಹೇಳಿದ್ದಾರೆ ಒಂದೊಂದು ಸಾಂಗ್ ಒಂದೊಂದು ಸ್ಟೈಲಲ್ಲಿ ಇದೆ ಅದೊಂದು ಐಟಮ್ ಸಾಂಗ್ ಅದು ತುಂಬಾ ತುಂಬ ಡಿಫ್ರೆಂಟ್ ಆಗಿದೆ ನೆಕ್ಸ್ಟ್ ಒಂದು ಇದು ಮೆಲಡಿ ಸಾಂಗ್ ಎರಡು ಸಾಂಗ್ ಕೇಳಿದ್ದೀರಾ ಮಾ ಅದೂ ಚೆನ್ನಾಗಿ ಬಂದಿದ್ದು ತುಂಬ ಥ್ಯಾಂಕ್ಸ್ ಈ ಸಾಂಗಲ್ಲಿ ಡಿಫ್ರೆಂಟ್ ವಾಯ್ಸ್ ಒಂದೊಂದು ವಾಯ್ಸ್ ಈ ಥರ ಬೇಕು ಈ ಥರ ಬೇಕು ನಮ್ಮ ಡೈರೆಕ್ಟ್ರ್ ಕೇಳಿ ಕೇಳಿ ಮಾಡಿದ್ದೀನಿ ನಾನು ಇದು ತುಂಬ ಖುಷಿಯಾಯಿತು ನೋಡೋಕ್ಕೆ ಥ್ಯಾಂಕ್ಸ್ ನಮಸ್ಕಾರ ಎಲ್ರಿಗೂ ನನ್ನ ಹೆಸರು ಮಹೇಂದ್ರ ಇದು ನಂದು ಎರಡನೇ ಮೂವಿ ಆ್ಯಕ್ಚುಲಿ ನನ್ನ ಮರಿ ಹುಷಾರಿಲ್ಲ ಬಟ್ ಇದ್ರೂ ಬಂದಿದ್ದೀನಿ ಬೇರೆ ಏನು ಮಾತಾಡ್ತಿಲ್ಲ ಆಟ ಆಡ್ತಾ ಇರುವಾಗ ಎಕ್ಸ್ಪೆಕ್ಟ್ ಆಗೋದು ಇದರಲ್ಲಿ ಒಂದು ಲೀಡ್ ರೋಲ್ ಪವನ್ ಬಂಗಾರೆ ಅವರಿಂದ ಈ ಸಿನಿಮಾ ತುಂಬಾ ಕಲೆ ನಾನು ತುಂಬಾ ಇಷ್ಟಪಟ್ಟಿರೋ ಒಂದು ನಟ ಅಂದ್ರೆ ನಾವು ಪವನ್ ಅವನ್ ಸ್ಟೈಲೀಸ್ ಆಗಿರ್ಬೋದು ಆ ವಿಲ್ಲನ್ ಹತ್ರ ಇರಲಿ ಹತ್ರ ಇರಲಿ ಅವನ ಮ್ಯಾನಿಸ್ಮೇ ಒಂಥರ ಡಿಫ್ರೆಂಟ್ ಆಗಿರುತ್ತೆ ಸೊ ಅವ್ರು ನೋಡಿದಾಗ ನನಗೆ ಕೆಲವೊಂದು ಜನ ಹೇಳಿದ್ರು ನಮ್ಮ ವಿನೋದ್ ಪ್ರಭಾಗರ್ ಸರ್ ಜೂನಿಯರ್ ವಿನೋದ್ ಪ್ರಭಾಕರ್ ಸರ್ ಇದಾರ ಥರ ಹೇಳಿದ್ರು ಸರ್ ಅದು ಒಂದು ಪ್ಲಸ್ ಆಗಲಿ ಹಂಗದು ಒಂದು ಇರಲಿಪ್ಪ ಅಂದ್ಬಿಟ್ಟು ಇದು ಮಾಡಿದೀನಿ ನಾನು ಅವ್ನು ಮಾಡಿರೋ ಸಹಾಯ ಕೂಡ ತುಂಬ ಇದೆ ತುಂಬ ಒಳ್ಳೆ ನಟ ಅವನು ಮುಂದೆ ಮುಂದೆ ಬೆಳಿಬೇಕಂತ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ ಬಟ್ ಸಾರಿ ಸರ್ ಲೂಡೋ ಆಟೋ ಅಂದರೆ ನಾಲ್ಕು ಜನ ಆಡೋ ಆಟ ಸರ್ ನಿಮ್ದು ಒಂದು ಸಪ್ರೇಟ್ ಸ್ಟೋರಿ ನಂದು ಒಂದು ಸ್ಟೋರಿ ಅವ್ರದ್ದು ಒಂದು ಸ್ಟೋರಿ ಈ ನಾಲ್ಕು ಜನ ಇಲ್ಲ ಲಿಂಕ್ ಇಲ್ಲ ಬಟ್ ಇವರು ಅಷ್ಟು ಲಿಂಕ್ ಆಗುತ್ತೆ ಅಲ್ಲಿ ಸೊ ಲೂಡೋ ಎಂಡ್ ಆಗ್ಬೇಕಲ್ಲ ಆಟ ಆಡದ್ಮೇಲೆ ಸೊ ಅದು ಎಂಡ್ ಆಗುತ್ತೆ ಸರ್ ಒಂದು ನಾಲ್ಕು ಪ್ಯಾಟರ್ನ್ ಅಂದ್ರೆ ನಾನ್ ಲೀಡರ್ ಹೈಪರ್ ಲಿಂಕ್ ಸ್ಟೋರಿ ಒಬ್ರಿಗೊಬ್ರು ಲಿಂಕ್ ಇಲ್ಲ ಬಟ್ ಲಿಂಕ್ ಆಗುತ್ತೆ ಅದು ಸಿನಿಮಾ ನೋಡಿದಾಗ ನನಗೆ ಮಸ್ತ್ ಆಟ ಇಲ್ಲ ಸರ್ ಒಬ್ರೊಬ್ರು ಒಂದೊಂದು ಪ್ಯಾಟರ್ನ್ ಆಫ್ ಸ್ಟೋರಿ ನಾಲ್ಕು ಸ್ಟೋರಿನೂ ಜಾಯಿನ್ ಆಗುತ್ತೆ ಒಂದು ಎರಡನೇದು ಮೊಟ್ಟೆ ಮೊದಲನೇದಾಗಿ ನಂದು ಇದು ಬಂದು ನಾಲ್ಕನೇ ಸಿನಿಮಾ ಮೂರು ಸಿನಿಮಾ ರಿಲೀಸ್ ಆಗಿದೆ ನಾಲ್ಕನೇ ಸಿನಿಮಾ ಒಂದು ಪ್ಯಾನ್ ಇಂಡಿಯಾ ಸಿನಿಮಾ ಆಗಿ ನಾನು ರೆಡಿ ಮಾಡಿದ್ದೀನಿ ಫಸ್ಟ್ ಕನ್ನಡ ತಮಿಳ್ ತೆಲುಗು ಹಿಂದಿ ನಾಲ್ಕು ಲ್ಯಾಂಗ್ವೇಜ್ ಆಗ್ತಿದೆ ಸೊ ಇದೆ ಲೂಡೋ ಇತ್ಯಾದಿ ಟೂ ತೌಸಂಡ್ ಟ್ವೆಂಟಿ ತ್ರೀ ಇದೇ ಸ್ಟೇಜ್ ಅಲ್ಲಿ ಟೂ ತೌಸಂಡ್ ನೈನ್ಟೀನ್ ರಿವೆಂಜ್ ಅದಕ್ಕೆ ಬಿಫೋರ್ ಟೂ ತೌಸಂಡ್ ಸಿಕ್ಸ್ಟಿ ತೆಲಿನೇರು ಬಿಫೋರ್ ಟೂ ತೌಸಂಡ್ ಸಿಕ್ಸ್ಟೀನ್ ಎಂಡ್ ಜನನಿ ಸೊ ಐದು ಸಿನಿಮಾ ನೆಕ್ಸ್ಟ್ ಒಂದು ತುಳು ಸಿನಿಮಾ ರೆಡಿ ಇರ್ತಾ ಇದೆ ಇನ್ನೊಂದು ಇನ್ನೊಂದು ಫ್ಯೂಲ್ ಅಂತ ಒಂದು ಸಿನಿಮಾ ಇದು ಮಾಡ್ತಾ ಇದೆ ನಮ್ಮ ಇಂಡಿಯನ್ ಇಂಡಸ್ಟ್ರಿಲಿ ಬರೆದಿರೋದು ಒಂದು ಸ್ಟೋರಿ ಪೆಟ್ರೋಲಿಯಂ ಪ್ರಾಡಕ್ಟ್ ಬಗ್ಗೆ ಅದೆಲ್ಲ ರೆಡಿ ಮಾಡ್ತಾ ಇದ್ದೀನಿ ಆಮೇಲೆ ನನ್ನ ಮಾತನ್ನ ಎಲ್ಲಿಗೆ ಮುಗಿಸ್ತಾ ಇದ್ದೀನಿ ಯಾಕಂದ್ರೆ ಒಂದು ಗಣ್ಯ ವ್ಯಕ್ತಿ ಕಾಯ್ತಾ ಇದ್ದಾರೆ ಅವರು ಮಾತಾಡಿದ್ರೆ ಮಾತ್ರ ಈ ಸ್ಟೇಜ್ಗೆ ಒಂದು ಕಲೆ ತಟ್ಟದಂತ ನಾನು ಅನ್ಕೊಳ್ತಾ ಇದ್ದೀನಿ ಇಲ್ಲಿ ತಂಗ ನನ್ನ ಜೊತೆ ಜರ್ನಿ ಆಗಿರೋದು ಮುಂದಕ್ಕೆ ನನ್ನ ಸಿನಿಮಾದಲ್ಲಿ ಹ್ಯಾಕ್ ಮಾಡೋಕೆ ಇಂಟ್ರೆಸ್ಟ್ ಇರೋರು ಡೆಫಿನೆಟ್ ಈ ಟೀಮ್ ಅಲ್ಲಿ ಯಾರ್ ಬೇಕಾದ್ರೂ ನನ್ನ ಜೊತೆ ಟ್ರಾವೆಲ್ ಆಗ್ಬೋದು ಇಲ್ಲ ನನಗಿಂತ ನಿಮ್ಗೆ ದೊಡ್ಡ ವ್ಯಕ್ತಿ ಇದ್ದಾಗ ಡೆಫಿನೆಟ್ಲಿ ನಿಮ್ಮ ಗುರಿನ ಬಿಡಬೇಡಿ ಮೇಲೆ ಮೇಲೆ ಬೆಳೀರಿ ನನ್ನ ಸಿನಿಮಾದಲ್ಲಿ ಮಾಡಿ ಅಷ್ಟು ಜನಕ್ಕೆ ಒಳ್ಳೇದಾಗಲಿ ಮತ್ತೆ ನನ್ನ ಮಗನ ಸ್ಥಾನದಲ್ಲಿ ಒಬ್ಬ ಇದ್ದ ನಾನು ಮ್ಯಾಂಗ್ಳೂರಲ್ಲಿ ಚನ್ನು ಅಂತ ಅವ್ನಿಗೂ ನನ್ನ ಕಡೆಯಿಂದ ಒಂದು ಥ್ಯಾಂಕ್ಸ್ ಹೇಳ್ತೀನಿ ಯಥಿಷ್ಟು ಬಂದಿಲ್ಲ ಇನ್ನೂ ಸುಮಾರು ಕಲಾವಿದರುಗಳಿದ್ದಾರೆ ನಾನು ಒಬ್ಬರು ಹೇಳೋಕ್ಕೆ ಆಗ್ತಾ ಇಲ್ಲ ಮತ್ತೆ ಮಾ ಜೀವಿತ ಅವ್ರ ಅಮ್ಮ ಅವ್ರು ನನಗೆ ಭಾಳ ಸಪೋರ್ಟ್ ಮಾಡಿದ್ರು ಯಾಕಂದರೆ ಇವತ್ತು ಜನ್ರೇಷನಲ್ಲಿ ಒಂದು ಡೈರೆಕ್ಟರ್ ಒಂದು ಸಿನಿಮಾ ಅಂದರೆ ಒಂದು ಹೆಣ್ಮಗಳನ್ನ ಒಬ್ಬರಿಗೆ ಕಲ್ಸೋಕ್ಕೆ ತುಂಬ ಇದ್ರಿದ್ದಾಗ ಅರವತ್ತು ದಿನ ಆ ಹೆಣ್ಮಗಳನ್ನು ನನ್ನ ನಂಬಿ ಕಲ್ಸಿರೋದಕ್ಕೆ ನನ್ನ ಮೇಲೆ ಇಟ್ಟಿರೋ ನಂಬಿಕೆಗೆ ಅವ್ರಿಗೊಂದು ದೊಡ್ಡ ಧನ್ಯವಾದ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ ಮಾ ನಿಮ್ಮೆಲ್ರಿಗೂ ಡೆಫಿನೆಟ್ ಒಳ್ಳೇದಾಗುತ್ತೆ ಅವ್ಳು ಅಚೀವ್ ಮಾಡ್ತಾ ಇಲ್ಲ ನಂಬಿಕೆ ನನಗಿದೆ ಪ್ರಯತ್ನ ಮಾತ್ರ ಬಿಡಬೇಡಿ ಲೈಫಲ್ಲಿ ಸೋಲು ನೋಡ್ಕೊಬೇಡಿ ನಾನು ಒಪ್ಕೊಳ್ಳಲ್ಲ ಅದಕ್ಕೆ ಈ ಸಿನಿಮಾ ಗೆಲ್ಲುತ್ತಾ ಮುಂದಿನ ಸಿನಿಮಾ ಅಂತ ಗೊತ್ತಿಲ್ಲ ಗೆಲ್ಲ ತಂಗ ಪ್ರಯತ್ನ ಮುಂದುವರಿತಾ ಇರುತ್ತೆ ಜೈ ಕರ್ನಾಟಕ ಜೈ ಮತ್ತೆ ಎಲ್ರಿಗೂ ನಮಸ್ಕಾರ